ಇಬ್ಬರನ್ನ ತನ್ನ ಕಾರಿನಡಿ ಹೊಸಕೆ ಹಾಕಿದವನಿಗೆ ಪ್ರಬಂಧ ಬರೆಯೋದಿಕ್ಕೆ ಹೇಳಿ ಮನೆಗೆ ಕಳಿಸುವಂತಹ ವ್ಯವಸ್ಥೆ. ಈ ದೇಶದ ಒಬ್ಬ ಅದ್ಭುತ ಪ್ರತಿಭೆ, ಒಬ್ಬ ಯುವ ವಿದ್ವಾಂಸ, ಒಬ್ಬ ಲೇಖಕ, ವಾಗ್ಮಿ, ಒಬ್ಬ ಪ್ರತಿಭಾವಂತ ನಾಗರಿಕ, ಒಬ್ಬ ಪ್ರಾಮಾಣಿಕ ಕಳಕಳಿಯ ಸಾಮಾಜಿಕ ಕಾರ್ಯಕರ್ತನನ್ನ ನಾಲ್ಕು ವರ್ಷಗಳಿಂದ ಜೈಲಿನಲ್ಲಿ ಕೊಳೆಯೋದಕ್ಕೆ ಬಿಟ್ಟಿದೆ. ನೇರವಾಗಿ ಹತ್ಯಾಕಾಂಡಕ್ಕೆ ಕರೆ ಕೊಟ್ಟವರು ಇಲ್ಲಿ ಜೈಲಲ್ಲಿಲ್ಲ. ಮನೆಯಲ್ಲಿ ತಲವಾರ್ ಬಂದೂಕನ್ನ ಇಟ್ಕೊಳ್ಳಿ ಅಂತ ಹೇಳಿದವರು ಇಲ್ಲಿ ಜೈಲಲ್ಲಿಲ್ಲ. ಯಾವಾಗ ಮುಸ್ಲಿಮರನ್ನ ಕೊಲ್ತೀರಿ ಹೇಳಿ ಅಂತ ಸಾರ್ವಜನಿಕ ಸಮಾವೇಶದಲ್ಲಿ ಕೇಳಿದವರು ಕೂಡ ಇವತ್ತು ಜೈಲಲ್ಲಿಲ್ಲ. ಸಾಮೂಹಿಕ ಅತ್ಯಾಚಾರ ಮಾಡಿ ಕೊಲೆ ಮಾಡಿದವರನ್ನ ಸಜ್ಜನರು ಅಂತ ಇಲ್ಲಿ ಸರ್ಕಾರನೇ ಬಿಡುಗಡೆ ಮಾಡುತ್ತೆ. ಆದ್ರೆ ಈ ದೇಶದ ಭವಿಷ್ಯ ರೂಪಿಸುವ ಕೆಲಸದಲ್ಲಿ ನಿರತರಾಗಬೇಕಾಗಿದ್ದ, ಇಲ್ಲಿನ ಯುವ ಜನರಿಗೆ ಮಾರ್ಗದರ್ಶನ ನೀಡಬೇಕಾಗಿದ್ದ, ಭರವಸೆಯ ನಾಳೆಗಳನ್ನ ಕಟ್ಟುವಲ್ಲಿ ತನ್ನ ಕೊಡುಗೆ ನೀಡಬೇಕಿದ್ದ ಒಬ್ಬ ಅತ್ಯುತ್ತಮ ಯುವ ವಿದ್ವಾಂಸನನ್ನ ಗಲಭೆಕೋರ ಅಂತ ಹಸಿ ಹಸಿ ಸುಳ್ಳಾರೋಪವನ್ನು ಹೊರಿಸಿ ಕಂಬಿಗಳ ಹಿಂದೆ ಹಾಕಿ ಒಂದು ಸಾವಿರ ದಿನಗಳೇ ಕಳೆದು ಹೋದವು. ಕೇವಲ ಓದು, ಅಧ್ಯಯನ, ಬರಹ ಹಾಗೂ ಆರೋಗ್ಯಕರ ಚರ್ಚೆ, ಸಂವಾದಗಳಲ್ಲಿ ಮುಳುಗೋಗಿದ್ದ ಆ ಬುದ್ಧಿವಂತ ವಿವೇಕವಂತ ಯುವಕ ಈ ದೇಶದ ಭರವಸೆ ಆಗ್ಬೇಕಾಗಿತ್ತು. ಇಲ್ಲಿನ ಯುವ ಜನರಿಗೆ ತೀರಾ ಅಗತ್ಯವಾಗಿದ್ದಂಥ ಮಾದರಿ ಆಗ್ಬೇಕಾಗಿತ್ತು. ಆದ್ರೆ ಇಡೀ ವ್ಯವಸ್ಥೆ ಒಂದಾಗಿ ಒಬ್ಬ ವಿದ್ಯಾರ್ಥಿಗೆ, ಒಬ್ಬ ಉದಯೋನ್ಮುಖ ವಿದ್ವಾಂಸನಿಗೆ ವಿಧ್ವಂಸಕ ಅನ್ನುವಂಥ ಹಣೆಪಟ್ಟಿಯನ್ನು ಕಟ್ಟಿಬಿಡ್ತು. ಎಲ್ಲಾದ್ರೂ ಆ ಪ್ರತಿಭೆ ಹೊರಬಂದು ಬೆಳಗಿ ಬಿಡೋದು ಬೇಡ, ಆದ್ರಿಂದ ಈ ದೇಶಕ್ಕೆ ಏನಾದ್ರೂ ಪ್ರಯೋಜನ ಆಗೋದು ಬೇಡ, ಪ್ರಜಾಪ್ರಭುತ್ವದ ಆಶಯಗಳಿಗೆ ಬಲವಾಗೋದು ಬೇಡ, ಬಡವರು ಅಸಹಾಯಕರಿಗೆ ಆಸರೆಯಾಗೋದು ಬೇಡ ಅನ್ನುವಂಥ ಈ ವಿಚಿತ್ರ ಕಳಕಳಿಗೆ ಏನ್ ಹೇಳೋದು? ಉಮರ್ ಖಾಲಿದ್ರನ್ನ ಬೆಂಬಲಿಸಿ ನಡೆದಂಥ ಧರಣಿಯೊಂದರಲ್ಲಿ ಭಾಗವಹಿಸಿ ರವೀಶ್ ಕುಮಾರ್ ಅವರು ಒಂದು ಮಾತನ್ನ ಹೇಳಿದ್ರು. ಮೊದಲು ಸರ್ಕಾರ ಜನರನ್ನ ಪೀಡಿಸೋದಿಕ್ಕೆ ಕಾನೂನನ್ನ ತಿರುಚ್ತಾ ಇತ್ತು, ಅದನ್ನ ದುರ್ಬಳಕೆ ಮಾಡ್ತಾ ಇತ್ತು. ಆದ್ರೆ ಈಗ ಜನರನ್ನ ಹಿಂಸೆ ಮಾಡೋದಕ್ಕೆ ಅಂತಾನೆ ಸರ್ಕಾರ ಕಾನೂನುಗಳನ್ನ ರಚಿಸ್ತಾ ಇರುವಂತಹ ಕಾಲ. ಉಮರ್ನನ್ನ ಬಂಧಿಸಿದಂಥ ಪೊಲೀಸರು ಆತನ ಪಿ ಎಚ್ ಡಿ ಪ್ರಬಂಧವನ್ನ ಒಂದು ಸರ್ತಿ ಓದಿದ್ರೆ ಸಾಕಾಗಿತ್ತು. ಆತ ಎಂಥ ಯುವಕ ಅಂತ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಾಗೋದಕ್ಕೆ ಅದು ಒಂದೇ ಸಾಕಾಗಿತ್ತು ಅಂತ ಹೇಳಿದ್ದಾರೆ ರವೀಶ್ ಕುಮಾರ್. ಉಮರ್ ಖಾಲಿದ್ ಅವರಿಗೆ ಈಗ ಮತ್ತೊಮ್ಮೆ ಜಾಮೀನು ನಿರಾಕರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ಗಲಭೆ ಹಿಂದಿನ ಪಿತೂರಿ ಪ್ರಕರಣದಲ್ಲಿ ಜೆಎನ್ಯು ಮಾಜಿ ವಿದ್ಯಾರ್ಥಿ ನಾಯಕ, ಸಾಮಾಜಿಕ ಕಾರ್ಯಕರ್ತ ಉಮರ್ ಖಾಲಿದ್ ಅವರ ಜಾಮೀನು ಅರ್ಜಿಯನ್ನ ದೆಹಲಿಯ ಕಾರ್ಕರ್ಡೂಮ್ ನ್ಯಾಯಾಲಯ ಮಂಗಳವಾರ ತಿರಸ್ಕರಿಸಿದೆ. ಯುಎಪಿಎ ಕಾಯ್ದೆಯಡಿ ಉಮರ್ ಖಾಲಿದ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಿಂದ ಜೈಲಿನಲ್ಲಿದ್ದಾರೆ. ವಿಳಂಬ ಮತ್ತು ಇತರ ಆರೋಪಿಗಳೊಂದಿಗೆ ಸಮಾನತೆಯ ಆಧಾರದ ಮೇಲೆ ಉಮರ್ ಖಾಲಿದ್ ಈ ಪ್ರಕರಣದಲ್ಲಿ ನಿಯಮಿತ ಜಾಮೀನನ್ನ ಕೋರಿದ್ರು. ಅರ್ಜಿಯನ್ನ ಆಲಿಸಿದ ಕಾರ್ಕರ್ಡೂಮಾ ನ್ಯಾಯಾಲಯದ ಹೆಚ್ಚುವರಿ ಸೆಷನ್ಸ್ ನ್ಯಾಯಾಧೀಶ ಸಮೀರ್ ಬಾಜ್ಪೇಯಿ ಅವರು ಉಮರ್ ಅವರ ಎರಡನೇ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಿದರು. ಕಳೆದ ವರ್ಷದ ಮಾರ್ಚ್ನಲ್ಲಿ ಖಾಲಿದ್ ಅವರು ಸಲ್ಲಿಸಿದಂತಹ ಮೊದಲ ಜಾಮೀನು ಅರ್ಜಿಯನ್ನ ವಿಚಾರಣಾ ನ್ಯಾಯಾಲಯ ತಳ್ಳಿ ಹಾಕಿತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೆಹಲಿ ಗಲಭೆಗೆ ಕಾರಣವಾದಂತಹ ಇಪ್ಪತ್ತ್ ಮೂರು ಸ್ಥಳಗಳಲ್ಲಿ ಪ್ರತಿಭಟನೆಗಳನ್ನು ಆಯೋಜಿಸಿದ್ದಾರೆ ಅಂತ ಪೊಲೀಸರು ಉಮರ್ ವಿರುದ್ಧ ಆರೋಪಿಸಿದ್ರು.
ಕಾರ್ಕರ್ಡುಮಾ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ ಮೊದಲ ಬಾರಿಗೆ ಜಾಮೀನು ನಿರಾಕರಿಸಿದ ನಂತರ ಉಮರ್ ಅವರು ದೆಹಲಿ ಹೈಕೋರ್ಟ್ ಮೊರೆ ಹೋಗಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ದೆಹಲಿ ಹೈಕೋರ್ಟ್ ಜಾಮೀನು ನಿರಾಕರಿಸಿತು. ನಂತರ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಸಲ್ಲಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ದೆಹಲಿ ಪೊಲೀಸರಿಂದ ಪ್ರತಿಕ್ರಿಯೆಯನ್ನ ಕೇಳಿತು. ಸುಪ್ರೀಂ ಕೋರ್ಟ್ನಲ್ಲಿ ಉಮರ್ ಮನವಿಯನ್ನ ಹದಿನಾಲ್ಕು ಬಾರಿ ಮುಂದೂಡಲಾಯಿತು. ಅದಾದ ನಂತರ ಅವ್ರ ವಕೀಲರಾದಂಥ ಕಪಿಲ್ ಸಿಬಲ್ ಜಾಮೀನು ಅರ್ಜಿಯನ್ನ ಹಿಂಪಡಿತಾ ಇರೋದಾಗಿ ನ್ಯಾಯಾಲಯಕ್ಕೆ ತಿಳಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನಾಲ್ಕರಂದು ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಅರ್ಜಿ ಹಿಂಪಡೆದ ನಂತರ ಉಮರ್ ವಿಚಾರಣಾ ನ್ಯಾಯಾಲಯಕ್ಕೆ ಹೋಗಿದ್ರು. ಪ್ರಕರಣದ ಇತರ ಆರೋಪಿಗಳೊಂದಿಗೆ ವಿಳಂಬ ಮತ್ತು ಸಮಾನತೆಯ ಆಧಾರದ ಮೇಲೆ ಅವರು ನಿಯಮಿತ ಜಾಮೀನನ್ನು ಕೋರಿದ್ರು. ದೆಹಲಿ ಗಲಭೆ ಹಿಂದಿನ ಪಿತೂರಿ ಪ್ರಕರಣದಲ್ಲಿ ಆರೋಪಿಗಳಾದ ನತಾಶಾ ನರ್ವಾಲ್, ದೇವಾಂಗನ ಕಲಿತಾ ಮತ್ತು ಆಸಿಫ್ ಇಕ್ಬಾಲ್ ತನ್ನಾ ಅವರಿಗೆ ದೆಹಲಿ ಹೈಕೋರ್ಟ್ ಈ ಮೊದಲು ಜಾಮೀನು ನೀಡಿತ್ತು. ಉಮರ್ ಖಾಲಿದ್ ಈ ದೇಶದ ನಂಬರ್ ಒನ್ ವಿಶ್ವವಿದ್ಯಾಲಯ ಜೆ ಎನ್ ಯುನಲ್ಲಿ ಉನ್ನತ ಶಿಕ್ಷಣ ಪಡೆದವರು, ಡಾಕ್ಟರೇಟ್ ಮಾಡಿದವರು. ನಾನು ಪ್ರಜಾಪ್ರಭುತ್ವವನ್ನು ನಂಬ್ತೇನೆ ಮತ್ತು ನೀವು ಮತ ಹಾಕುವವರೆಗೂ ಸೀಮಿತವಾಗಿರಲು ಸಾಧ್ಯವಿಲ್ಲದ ಪ್ರಜಾಪ್ರಭುತ್ವವನ್ನು ನಾನು ನಂಬ್ತೇನೆ ಅಂತ ಅವರೊಮ್ಮೆ ಹೇಳಿದ್ರು. ಸಮಸ್ಯೆಗಳ ಬಗ್ಗೆ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಧ್ವನಿ ಎತ್ತೋದು ದೈನಂದಿನ ಬದುಕಿನ ಭಾಗ ಆಗಬೇಕು ಅಂತ ಅವ್ರು ಹೇಳಿದ್ರು. ಇಂಥ ಪ್ರತಿಭಾವಂತ ಹೋರಾಟಗಾರ ಉಮರ್ ಅವರನ್ನ ಪಿತೂರಿ ಆರೋಪದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಅರೆಸ್ಟ್ ಮಾಡಲಾಯಿತು. ಅಂದಿನಿಂದಲೂ ಖಾಲಿದ್ ಜೈಲಲ್ಲಿದ್ದಾರೆ. ತಮ್ಮ ವಿರುದ್ಧದ ಆರೋಪಗಳನ್ನ ನಿರಾಕರಿಸಿರುವ ಅವರು ಶಾಂತಿಯುತ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಹೇಳಿದ್ರೂ ಕೂಡ ಅದಿನ್ನು ನ್ಯಾಯಾಲಯದ ಕಿವಿ ತಲುಪದೇ ಉಳಿದ ಹಾಗಿದೆ. ದೆಹಲಿ ಪೊಲೀಸರ ಚಾರ್ಜ್ ಶೀಟ್ನಲ್ಲಿ ಉಮರ್ ಅವರ ವಿರುದ್ಧ ಯಾವುದೇ ಭಯೋತ್ಪಾದಕ ಆರೋಪಗಳನ್ನು ಹೊರಿಸಲಾಗಿಲ್ಲ, ಅವ್ರ ಹೆಸರನ್ನ ಕೇವಲ ದಾಖಲೆಯಲ್ಲಿ ಪುನರಾವರ್ತಿಸಲಾಗಿದೆ ಅಂತ ಉಮರ್ ಖಾಲಿದ್ ವಕೀಲರು ಹೇಳಿದ್ದಾರೆ. ಹೆಸರನ್ನ ಪುನರಾವರ್ತಿಸುವ ಮೂಲಕ ಸುಳ್ಳು ಸತ್ಯ ಆಗೋದಿಲ್ಲ ಅಂತ ವಕೀಲರು ವಾದಿಸ್ತಾನೆ ಬಂದಿದ್ದಾರೆ. ಉಮರ್ ಖಾಲಿದ್ ವಿರುದ್ಧದ ಆರೋಪಗಳು ಸುಳ್ಳು ಹಾಗೂ ಸಾಕ್ಷ್ಯ ತೀರಾ ದುರ್ಬಲವಾಗಿದೆ ಅನ್ನೋದು ಕಾನೂನು ವ್ಯಾಖ್ಯಾನಕಾರರ ಅಭಿಪ್ರಾಯ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಗಲಭೆ ಕುರಿತ ವರದಿಯಲ್ಲಿ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರು, ಮೂವರು ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರು ಮತ್ತು ಮಾಜಿ ಕೇಂದ್ರ ಗೃಹ ಕಾರ್ಯದರ್ಶಿ ಉಮರ್ ಖಾಲಿದ್ ವಿರುದ್ಧದ ಯುಎಪಿಎ ಪ್ರಕರಣವನ್ನು ಪರಿಶೀಲಿಸಿದ್ದು ಭಯೋತ್ಪಾದನೆ ಆರೋಪಗಳನ್ನು ವಿಧಿಸೋದಿಕ್ಕೆ ಯಾವುದೇ ಸಮರ್ಥನೀಯ ಪುರಾವೆಗಳು ಕಂಡು ಬಂದಿಲ್ಲ ಅಂತ ಬರೆದಿದ್ದಾರೆ. ಕಾನೂನಿನಲ್ಲಿ ಆಂತರಿಕವಾಗಿ ವಿಶ್ವಾಸಾರ್ಹವಲ್ಲದ ವಿಚಾರಗಳ ಮೇಲೆ ಪ್ರಾಸಿಕ್ಯೂಷನ್ ಅವಲಂಬಿತವಾಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಪೊಲೀಸರ ಹೇಳಿಕೆಗಳು ಅಸಂಗತವಾಗಿರೋದನ್ನ ಕೂಡ ಅವರು ಗಮನಿಸಿದ್ದಾರೆ. ಸಂಗ್ರಹಿಸಲಾದಂತಹ ಸಾಕ್ಷಿ ಹೇಳಿಕೆಗಳು ಕೃತಕವಾಗಿರುವ ಸಾಧ್ಯತೆ ಖಚಿತವಾಗ್ತಾ ಇದೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. The wire, ಕ್ವಿಂಟ್ನಂತಹ ವೆಬ್ಸೈಟ್ಗಳ ಲೇಖನಗಳನ್ನ ಕಳಿಸಿ ಜನಾಭಿಪ್ರಾಯ ರೂಪಿಸೋದಕ್ಕೆ ಯತ್ನಿಸಿದ್ರು ಅನ್ನೋದು ಉಮರ್ ಮೇಲಿನ ಒಂದು ಆರೋಪ. ಆದ್ರೆ ಉಮರ್ ಪಾಲಿಗೆ ಬಿಡುಗಡೆ ಅನ್ನೋದು ದೂರ ಆಗ್ತಾನೆ ಇದೆ. ಈ ಹಿಂದೆ ಜಾಮೀನು ನಿರಾಕರಿಸಿದಾಗ ಅದನ್ನು ಪ್ರಶ್ನಿಸಿದಂಥ ಉಮರ್ ಖಾಲಿದ್ ತಮ್ಮ ವಿರುದ್ಧದ ಪ್ರಕರಣ ಏನು ಅನ್ನೋದನ್ನ ಪ್ರಾಸಿಕ್ಯೂಷನ್ ತಿಳಿಬೇಕಿದೆ ಅಂತ ಹೇಳಿದ್ರು. ಇದೆಲ್ಲದರ ಹೊರತಾಗಿಯೂ ಉಮರ್ ಸೆರೆವಾಸ ಕೊನೆ ಆಗ್ತಾ ಇಲ್ಲ. ಉಮರ್ಗೆ ಜಾಮೀನು ನಿರಾಕರಿಸಿದ್ದನ್ನ ಮುಕ್ತ ಅಭಿವ್ಯಕ್ತಿ ಮತ್ತು ಶಾಂತಿಯುತ ಸಭೆಗೆ ದೊಡ್ಡ ಹೊಡೆತ ಅಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ವ್ಯಾಖ್ಯಾನಿಸಿತ್ತು. ಜೈಲಿನಲ್ಲಿ ಉಮರ್ ಓದಿನ ಹಸಿವು ಇಂಗ್ತಾ ಇಲ್ಲ, ಎಡೆ ಬಿಡದೆ ಓದ್ತಾರೆ, ಸಹ ಕೈದಿಗಳಿಗೆ ಅರ್ಜಿಗಳನ್ನು ಬರೆದು ಕೊಡ್ತಾರೆ, ಟಿವಿಯಲ್ಲಿ ಕ್ರಿಕೆಟ್ ವೀಕ್ಷಿಸ್ತಾರೆ ಅಂತ ಬಿಬಿಸಿ ವರದಿ ಉಲ್ಲೇಖ ಮಾಡಿದೆ.
ಬರವಣಿಗೆಯಲ್ಲಂತೂ ಅಪಾರ ಶ್ರದ್ಧೆ. ಜೈಲು ದಿನಚರಿ ಬರಿಬೇಕು ಅಂತ ಅಂದುಕೊಂಡಿದ್ದಾರೆ. ಆ ವಿಚಾರ ಹಲವು ಪ್ರಕಾಶಕರ ಆಸಕ್ತಿಯನ್ನು ಕೆರಳಿಸಿದಂತ ಕೂಡ ಆ ವರದಿ ಹೇಳಿದೆ. ಕುಟುಂಬಕ್ಕೆ ಪ್ರತಿ ವಾರ ಇಪ್ಪತ್ತು ನಿಮಿಷಗಳ ವಿಡಿಯೋ ಕರೆಗೆ ಅನುಮತಿ ಇದೆ. ಸ್ನೇಹಿತರು ಜೈಲಿನಲ್ಲಿ ಅರ್ಧ ಗಂಟೆ ಕಾಲ ಅವರನ್ನ ಭೇಟಿ ಮಾಡಬಹುದು. ಇನ್ನು ಅವ್ರ ಕುಟುಂಬದಲ್ಲಿ ಹಲವು ವರ್ಷಗಳ ಕಾಲ ಉರ್ದು ಪತ್ರಿಕೆಯ ಸಂಪಾದಕರಾಗಿದ್ದ ತಂದೆ ರಾಜಕೀಯ ಪಕ್ಷವೊಂದರ ನಾಯಕರಾಗಿದ್ದಾರೆ. ಅವ್ರ ತಾಯಿ ವೈದ್ಯರಾಗಿದ್ದವರು ಈಗ ಬೂಟಿಕ್ ನಡೆಸ್ತಾ ಇದ್ದಾರೆ. ಸಹೋದರಿಯ ಮದುವೆಯು ಈ ನಡುವೆ ನಡೆಯಿತು. ಅದಕ್ಕಾಗಿ ಒಂದು ವಾರದವರೆಗೆ ಉಮರ್ ಅವರಿಗೆ ತಾತ್ಕಾಲಿಕ ಜಾಮೀನನ್ನು ನೀಡಲಾಗಿತ್ತು. ಪರಿಸ್ಥಿತಿ ಆಶಾದಾಯಕವಿಲ್ಲ ಅನ್ನೋದು ಉಮರ್ ಅವರ ದೀರ್ಘಕಾಲದ ಸಂಗಾತಿ ಬನಜೋತ್ಸ್ನಾ ಲಾಹಿರಿ ಅವರ ಕಳವಳ. ಅವರಿಬ್ಬರು ಎರಡ್ ಸಾವಿರದ ಎಂಟರಲ್ಲಿ ವಿದ್ಯಾರ್ಥಿಗಳಾಗಿದ್ದಂಥ ಹೊತ್ತಲ್ಲಿ ಭೇಟಿಯಾದವರು. ಜೈಲಿನಲ್ಲಿ ಉಮರ್ ಅವರನ್ನು ಕಾಣುವಂಥ ಸಂದರ್ಭದ ಬಗ್ಗೆ ಲಾಹಿರಿ ಬರೆಯೋದನ್ನ ಬಿ ಬಿ ಸಿ ತನ್ನ ವರದಿಯೊಂದರಲ್ಲಿ ಹೇಳಿತ್ತು. ಜೈಲಿನಲ್ಲಿ ಭೇಟಿಯಾಗುವ ಇಬ್ಬರ ನಡುವೆ ಗಾಜಿನ ಗೋಡೆ, ಮಾತು ಇಂಟರ್ಕಾಮ್ ಮೂಲಕ ಅನ್ನುವಂಥ ವಿವರಗಳು ಅದರಲ್ಲಿವೆ. ನಾವು ನಗ್ತೇವೆ, ತಮಾಷೆ ಮಾಡ್ತೇವೆ, ದುಃಖದ ವಿಷಯಗಳನ್ನು ಚರ್ಚೆ ಮಾಡೋದಿಲ್ಲ, ನ್ಯಾಯಾಲಯದಲ್ಲಿ ಸನ್ನೆಯಲ್ಲೇ ಮಾತಾಡಿಕೊಳ್ತೇವೆ ಅಂತ ಲಾಹಿರಿ ಅವರು ಇಂಡಿಯಾ ಲವ್ ಪ್ರಾಜೆಕ್ಟ್ ಅನ್ನುವಂಥ ಇನ್ಸ್ಟಾಗ್ರಾಮ್ ಖಾತೆಯೊಂದಕ್ಕೆ ಹೇಳಿದ್ದನ್ನು ಬಿ ಬಿ ಸಿ ವರದಿ ಉಲ್ಲೇಖ ಮಾಡಿದೆ. ಜನವರಿಯಲ್ಲಿ ಅವರು ಪಾಲ್ ಲಿಂಚ್ ಅವರ ಬೂಕರ್ ವಿಜೇತ ಪ್ರೊಫೆಟ್ ಸಾಂಗ್, ವಿಲಿಯಂ ಸ್ಟೈರಾನ್ ಅವರ ಸೋಫೀಸ್ ಚಾಯ್ಸ್ ಮತ್ತು ಸಾದತ್ ಹಸನ್ ಮೌಂಟ್ ಅವರ ಕೃತಿಗಳು ಮತ್ತು ಉರ್ದು ಕವಿ ಮಿರ್ಜಾ ಗಾಲಿಬ್ ಅವರ ಪುಸ್ತಕ ಸೇರಿದಂತೆ ಆರು ಹೊಸ ಪುಸ್ತಕಗಳೊಂದಿಗೆ ಉಮರ್ ಅವರನ್ನ ಜೈಲಿನಲ್ಲಿ ಭೇಟಿ ಮಾಡಿದ್ರ ಬಗ್ಗೆಯೂ ಕೂಡ ವರದಿ ಹೇಳಿದೆ. ಖಾಲಿದ್ ಅವರು ಜೈಲಿನಲ್ಲಿ ಸುಮಾರು ಇನ್ನೂರು ಪುಸ್ತಕಗಳನ್ನು ಓದಿದ್ದಾರೆ ಅನ್ನೋದು ಲಾಹಿರಿ ಅವರ ಲೆಕ್ಕ. ಜೈಲ್ ವಾರ್ಡನ್ನಲ್ಲಿ ಹಗಲಿನಲ್ಲಿ ಸೆಲ್ನಿಂದ ಹೊರಹೋಗೋದಕ್ಕೆ ಉಮರ್ ಅವರಿಗೆ ಅನುಮತಿ ಇದೆ. ಕೊಲೆಗಾರರು ಮತ್ತು ಇತರ ಘೋರ ಅಪರಾಧಗಳಲ್ಲಿ ಶಿಕ್ಷೆಗೊಳಗಾದವ್ರ ಜೊತೆಗೆ ಉಮರ್ ಇರಬೇಕಾಗಿದೆ. ಅವರೆಲ್ಲರ ಮಧ್ಯೆ ನಾನ್ಯಾಕೆ ಇಲ್ಲಿದ್ದೀನಿ ಅಂತ ಭೇಟಿಯ ಸಂದರ್ಭದಲ್ಲಿ ಎಷ್ಟೋ ಸಲ ಉಮರ್ ಕೇಳ್ತಾರೆ ಅಂತ ಲಾಹಿರಿ ನೆನಪಿಸಿಕೊಂಡಿದ್ದನ್ನು ವರದಿ ಉಲ್ಲೇಖ ಮಾಡಿದೆ. ನಿಜ, ಜೈಲಿನಲ್ಲಿ ಅವರೆಲ್ಲರ ಜೊತೆಗೆ ಉಮರ್ ಯಾಕಾದ್ರೂ ಇರಬೇಕಾಗಿದೆ. ಉಮರ್ ಖಾಲಿದ್ ಪ್ರಕರಣದಲ್ಲಿ ಏನಾಯಿತು ಅನ್ನೋದನ್ನ ನೋಡ್ತಾ ಇದ್ರೆ ಈ ಸರ್ಕಾರ ಹೇಗೆ ತನ್ನ ವೈರಿಗಳು ಅಂತ ಭಾವಿಸುವವರನ್ನ ತನಗೆ ಬೇಕಾದಷ್ಟು ಕಾಲ ಜೈಲಿನಲ್ಲಿಯೇ ಉಳಿಸಲಿದೆ ಅನ್ನೋದನ್ನ ಗ್ರಹಿಸಬಹುದಾಗಿದೆ. ಇಲ್ಲಿ ನಿಜವಾಗಿಯೂ ಯಾರು ಯಾರ ವಿರುದ್ಧ ಸಂಚು ರೂಪಿಸಿದ್ದಾರೆ? ಉಮರ್ ಖಾಲಿದ್ ವಿಚಾರದಲ್ಲಿ ವರ್ಷಗಟ್ಟಲೆ ಪ್ರಕರಣವನ್ನ ಎಳೆಯಲಾಯಿತು. ಜಾಮೀನರ್ಜಿಯ ವಿಚಾರಣೆಯ ಬಹಳ ಕಾಲ ನಡೀಲಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ಬೇರೆ ಬೇರೆ ನ್ಯಾಯಾಧೀಶರ ಮುಂದೆ ಹೋಯಿತು, ಆದರೂ ವಿಚಾರಣೆ ಆಗಲಿಲ್ಲ. ಹಲವು ಬಾರಿ ವಿಚಾರಣೆ ನಿಂತು ಹೋಯಿತು. ಕಡೆಗೆ ಮೊದಲ ಜಾಮೀನರ್ಜಿ ತಿರಸ್ಕೃತವಾಗಿದ್ದಂಥ ನ್ಯಾಯಾಲಯದಲ್ಲಿನೇ ಮತ್ತೆ ಜಾಮೀನು ಪಡೆಯುವಂಥ ಹೋರಾಟ ನಡೆದಿದೆ. ಆದರೆ ನ್ಯಾಯ ನಿರಾಕರಣೆ ಆಗ್ತಾನೇ ಇದೆ. ತಮಿಳುನಾಡಿನಲ್ಲಿ ದಲಿತರ ಮೇಲಿನ ದೌರ್ಜನ್ಯ ಆಗಲಿ ಅಥವಾ ಲವ್ ಜಿಹಾದ್ ಹೆಸರಿನಲ್ಲಿ ಕಿರುಕುಳದ ಪ್ರಕರಣ ಆಗಲಿ, ಯುರೋಪಿನಲ್ಲಿ ಇಸ್ಲಾಮೋಫೋಬಿಕ್ ಹೇಳಿಕೆಯಾಗಲಿ ಅಥವಾ ಕ್ಯಾಂಪಸ್ನಲ್ಲಿ ನೈರ್ಮಲ್ಯ ಕಾರ್ಮಿಕರ ಮುಷ್ಕರ ಆಗಲಿ, ಪ್ರತಿ ಆಕ್ರೋಶದ ಬಗ್ಗೆ ಮಾತನಾಡೋದಕ್ಕೆ ಬಯಸುವಂಥ ವ್ಯಕ್ತಿ ಉಮರ್ ಖಾಲಿದ್ ಅಂತ ಹೋರಾಟಗಾರ ಅನಿರ್ಬನ್ ಭಟ್ಟಾಚಾರ್ಯ ಬರೆದಿದ್ದಾರೆ. ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ಹಾಗೆ ಸತತ ಚಡ್ಪಡಿಸ್ತಾ ಇದ್ದಂಥ ಹೋರಾಟಗಾರನನ್ನ ಜೈಲಿನಲ್ಲಿ ಬಂಧಿಸಿಡಲಾಗಿದೆ, ಅದು ಕೂಡ ಪೊಳ್ಳು ಕೇಸ್ ಹೊರಿಸೋ ಮೂಲಕ. ಹಾಗಾದ್ರೆ ಗಾಂಧೀಜಿಯ ಆದರ್ಶಗಳ ದೇಶ ಕಟ್ಟುವ ಮಾತಾಡಿದ, ದೇಶದಲ್ಲಿ ಸೌಹಾರ್ದ ಐಕ್ಯತೆ ಇರಬೇಕು ಅಂತ ಹೇಳಿದ ಅಪ್ಪಟ ಪ್ರತಿಭಾವಂತ, ಅಷ್ಟೇ ಮಾನವತಾವಾದಿ ಉಮರ್ ಖಲೀದ್ ಜೈಲಿನಲ್ಲಿರುವಂತಾಗಿರೋದು ಯಾರ್ ಸಂಚು?
ಚಿಂತಕ ಶಿವಸುಂದರ್ ಅವರು ಬರೆದಂಥ ನಾನು ಉಮರ್ ಖಾಲಿದ್ ಶೀರ್ಷಿಕೆಯ ಕವನದ ಕೆಲವು ಸಾಲುಗಳು ಈ ರೀತಿ ಇದೆ. ಉಮರ್ ಖಾಲಿದ್ ದ್ವೇಷದ ಕೋಟೆಯಲ್ಲಿ ಪ್ರೀತಿಯ ಸ್ಫೋಟಕ ಅಡಗಿಸಿಟ್ಟ ದ್ವೇಷದ್ರೋಹಿ, ಸುಳ್ಳಿನ ಸಂದುಕದಲ್ಲಿ ಸತ್ಯದ ಕಿಡಿಯನ್ನು ಬಚ್ಚಿಟ್ಟ ವಿಫಲ ಸಂಚುಕೋರ, ಬಿಭತ್ಸ ಮೌನದ ಬೀದಿಗಳಲ್ಲಿ ಮಾತಿನ ಮೊಟ್ಟೆ ಒಡೆಯಲು ಗುಟ್ಟು ಕಾವು ಕೊಟ್ಟ ಗಲಭೆಕೋರ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.